ಅಭ್ಯರ್ಥಿಗಳ ವಿಚಾರ ತಾವು ಹೇಳಿದ್ರಿ, ಅದೇ ಏನ್ ಫೈನಲೈಸ್ ಮಾಡ್ತೀರಾ ಇವತ್ತು ನಾಳೆ?
ಹ್ಮ್ ಇನ್ನೂ ಇಲ್ಲ ಇಲ್ಲ ಇನ್ನೂ ಟೈಮ್ ಇದ್ರಲ್ಲ, ಇನ್ನೂ ಘೋಷಣೆ ಆದ್ಮೇಲೆ ಹದಿನೈದು ದಿವಸ ಟೈಮ್ ಇದೆ.
ಯಾಕಂದ್ರೆ ಎರಡ್ ದಿವಸ ಉಳಿದೈತಿ.
ಅಂದ್ರೆ ಮಂತ್ ಎಂಟುವರೆಗೆ ಟೈಮ್ ಇದೆ. ಯಾವುದು ಕ್ಲಿಯರ್ ಇದೆ ಅಲ್ಲ. ಈಗ ಅಲ್ಲಿ ಏಳು ಮಾಡಿದ್ರೆ ಇನ್ನೊಂದು ಇನ್ನೂ ಒಂದು ರೌಂಡ್ ಆಗ್ಬೋದು ಸೋಮವಾರ. ಅಂದ್ರೆ ಕೆಲವು ಎಲ್ಲ ಬೆಳಗಾವಿ ಎಲ್ಲ ಕೊನೆಯ ಹಂತವರೆಗೆ ಹೋಗೋದು, ಫಸ್ಟ್ ಮೂರನೇ ಹಂತ ನಾಲ್ಕನೇ ಹಂತ. ಸೊ ಅಲ್ಲಿ
ಯಾಕಂತಂದ್ರೆ ನೀವು ಉಸ್ತುವಾರಿ ಇದ್ದಿದ್ದು ಬಿಜಾಪುರ ನಿನ್ನೆ ಕ್ಲಿಯರ್ ಆಗ್ಬಿಡ್ತು.
ಮೊದಲು ನಾವು ಒಂದು ಸಿಂಗಲ್ ನೇಮ್ ಕೊಟ್ಟಿದ್ವಿ ಅದು.
ತಾವು ಉಸ್ತುವಾರಿ ತಮ್ಮ ತವರು ಜಿಲ್ಲೆ
ಆ, ಅಲ್ಲಿ ಮೊದಲೇ ಸಿಂಗಲ್ ನೇಮ್ ಇತ್ತು, ಸಿಂಗಲ್ ಕೊಟ್ಟಿದ್ರು ಅದು. ಹಿಂಗಾಗಿ ಬಿಜಾಪುರ ಕ್ಲಿಯರ್ ಆಯ್ತು. ಸೊ ನೋಡೋಣ, ಇನ್ನೂ ಒಂದು ಟೆನ್ ಡೇಸ್ ಆರ ಬೇಕಾದ್ರೆ, ಇನ್ನೂ ತಕ್ಷಣ ಆಗೋಲ್ಲ.
ಅದೇ ಗೆಲ್ಲೋ ಚಾನ್ಸ್ ಇದ್ರು ಯಾಕೆ ಇಷ್ಟು ಗೊಂದಲ ಆಗ್ತದೆ ಎರಡು ಕಡೆ?
ಎಲ್ಲ ಕಡೆ ಎಲ್ಲ ಅಳದು ತೂಗಿ ಮಾಡ್ಬೇಕಲ್ಲ ಒಂದೇ ಎಲ್ಲ ಎಲ್ಲ.
ಆತ್ಮೀಯ ಎಲ್ಲ ಮಹಿಳೆಯರೇ,
ಈ ಚಿಕ್ಕೋಡಿ ಪ್ರಿಯಾಂಕಾ ಮೇಡಮ್ ಏನಾದ್ರು,
ಆಸನಗಳು ಏನು ಖಾಲಿ ಅದಾವೆ ಬೇಗನೆ
ಹ್ಮ್
ಚಿಕ್ಕೋಡಿ ಪ್ರಿಯಾಂಕಾ ಜಾರಕಿಹೊಳಿ
ಸರ್, ಒಂದು
ಪುಷ್ಪೋಪಹಾರ ಸ್ವೀಕರಿಸಿದಂತ ಸಮಸ್ತ ಈ ಕಾರಿಡಾರ್ ಮೇಲೆ ಕುಳಿತಂತ ನಿಂತಂತ ಸಮಸ್ತ
ಅವ್ರದ್ದು ಏನಾದ್ರು, ಚಿಕ್ಕೋಡಿಗೆ ಪ್ರಿಯಾಂಕಾ ಜಾರಕಿಹೊಳಿ ಅವ್ರದ್ದು ಏನಾದ್ರು
ಚರ್ಚೆ ನಡೀತಾ ಇದೆ.
ಮಹಾಜನತೆ ಆಸನಗಳ ಮೇಲೆ ಆಸೀನರಾಗಬೇಕು ದಯಮಾಡಿ.
ಮೊದಲೇ ಬೆಳಗಾವಿ ಚರ್ಚೆ ಆಗಿದೆ, ಈಗ ಕೂಡ ಚರ್ಚೆ ಆಗಿದೆ ಅಂತ ಆಗಿದೆ. ಯಾಕಂದ್ರೆ ಇನ್ನೂ ಟೈಮೇ ಟೆನ್ ಡೇಸ್ ಬೇಕು. ಇನ್ನೊಂದು ಸುತ್ತಿನ ಎಲ್ಲ ಶಾಸಕರು ಕಾರ್ಯಕರ್ತರು ನಾವು
ಅಂದ್ರೆ ಸಚಿವರು
ಚರ್ಚೆ ಮಾಡಿ ಫೈನಲ್ ಮಾಡ್ತೀವಿ.
ಸಚ್
ಸಿಎಂ ಮತ್ತು ರಾಜ್ಯಾಧ್ಯಕ್ಷರು ಪ್ರಿಯಾಂಕಾ ಅವ್ರನ್ನ ತಾವು ಚಿಕ್ಕೋಡಿಗೆ ನಿಲ್ಲಿಸಬೇಕು ಅನ್ನೋದೊಂದು ತಮ್ಮ ಮನವಿ ಮಾಡ್ಕೊಂಡಿದಾರಂತೆ.
ಹೇಳ ಚಿಕ್ಕೋಡಿಯಲ್ಲಿ ಚರ್ಚೆ ಆಗಿದೆ, ಬೆಳಗಾವಿ ಏರ್ಪೋರ್ಟ್ ಅಲ್ಲಿ ಚರ್ಚೆ ಆಗಿದೆ. ಆದ್ರೆ ನಾವು ಅಂತಿಮವಾಗಿ ಮತ್ತೆ ವಾಪಸ್ ಹೇಳ್ತೀವಿ ಅಂತ ಹೇಳಿದ್ರು ಅವ್ರು. ಮತ್ತೆ ಇನ್ನೊಂದ್ ಸಾರಿ ಇನ್ನೊಂದು ಸುತ್ತಿನ ಚರ್ಚೆ ಮಾಡಿ ವಾಪಸ್ ಹೇಳ್ದು ಅಂತ ಹೇಳಿದ್ರು.
ಕೊನೆಯದಾಗಿ ಸ್ಪರ್ಧೆ ಮಾಡೋರ್ನು ಒಂದು ಅಭಿಪ್ರಾಯ ಕೇಳ್ಬೇಕಾಗತ್ತೆ sir.
ಹೌದು, ಕೇಳ್ಬೇಕಲ್ಲ. ಈ ನಾ ನಾ ಹೇಳಿದ್ರೆ ನಿಲ್ಲಾರ ನಿಲ್ದಿಲ್ಲ ಏನ್ ಮಾಡೋದು? ಅದಕ್ಕೆ ಅದ್ನ ಹೇಳಿದ್ವಿ, ಕೇಳೋರ್ನ ಕೇಳ್ಬೇಕಾಯ್ತು, ಟೈಮ್ ಕೂಡ ಅಂತ ಹೇಳಿದ್ವಿ. ಚರ್ಚೆ ಮಾಡ್ಕೊಂಡ್ ಬನ್ನಿ ಅಂತ ಹೇಳಿದಾರೆ. ಸೊ ಇನ್ನೊಂದು ಟೆನ್ ಡೇಸ್ ಆಗ್ಬೋದು ಫೈನಲ್ ಮಾಡ್ತೀವಿ.
ಅಂದ್ರೆ ಅವ್ರ ಒಪ್ಪಿಗೆ ಸೂಚಿಸಿದ್ರೆ ಸಚಿವರು ನಿಲ್ಲಲ್ಲ, ಸಚಿವ್ರ ಮಕ್ಕಳು ನಿಲ್ತಾರೆ ಅಂದಂಗಾಯ್ತು.
ಆ ನಿಲ್ಲಾರ್ದು ಇಂಪಾರ್ಟೆಂಟ್ ಅಲ್ಲ, ನಿಲ್ಲಾರ್ದು ಇಂಪಾರ್ಟೆಂಟು, ಕಾರ್ಯಕರ್ತ ಅಭಿಪ್ರಾಯ ಕೂಡ ಇಂಪಾರ್ಟೆಂಟು. ಎಲ್ಲ ಚರ್ಚೆ ಮಾಡಿ ಒಂದು ಟೆನ್ ಡೇಸ್ದಾಗ ಆದಷ್ಟು ಬೇಗ ಮುಗಿಸ್ತೀವಿ.
Okay sir, thank you.